Thank you so much Umesh ಅಣ್ಣ. Thank you so much for the like. Hi, ಎಂಚೊಲ್ಲರು? ವನಸಾಂಡ್ ಒಣಸ್ ಮಂತರ? ರೇಷ್ಮಾ ಒಲ್ಲೆರ್ ಮಾರ್ರೆ ಅಂದ್ ರೇಷ್ಮಾ ಉಂದು ಬೈಜೆರ್, Live ಬೈಜೆರ್. ಆರ್ Live ಲ ಬತ್ತಿಜೆರ್ ಬೊಕ್ಕ ಐಡ್ದ್ ಬೊಕ್ಕ ಕಾಲ್ ಮಲ್ತುದು ಬರ್ಪೆ ಅಂದ್ ಕಾಲ್ ಪಾತೆರ್ದ್ ಬರ್ಪೆ ಪಂದ್ ಬೈದಿನ ಇಜ್ಜಾರ್. ಇತ್ತೆ ಎಣ್ಮ ಗಂಟೆಗ್ ಮೇರ್ನ ಪೂರ್ಣಿಯಕ್ಕನ Live start ಆಪುಂಡು. ಅಂಚಾದ್ ಇತ್ತೆ ಎಣ್ಮ ಗಂಟೆ ಮುಟ Live ಆನ್ ದೀಪೆ, ಬೊಕ್ಕ ಆರ್ನ Live ಪೋಪೆ ಪೂರ್ಣಿಯಕ್ಕನ.
ಈರ್ನ ವನಸಾಂಡೆ ಉಮೇಶ್ ಅಣ್ಣ. ರೇಷ್ಮೆ ಕೊತ್ತಲಿಗೆ ಪಾಡ್ದ್ ಅಂದಿ ಆರ್ ಬರ್ಪೆ ಪಂದ್ ಬೈಜೆರ್. ಓಲ್ಲ ಅತ್ತ್ ಬನ್ನಗ ಅಟಿಲ್ ಮಲ್ಪರೆ ಉಂಡು ಪಂತೆರ್ ಅರೆಗ್ ಅರ್ನ ಅಡುಗೆ ಆದಿತ್ತಿಜಿ ಗೊತ್ತಾ. ಕೋರಿ ಮನ್ಪರೆ ಉಂಡು ಪಂದಿತ್ತೆರ್ ಅಂಚ ಓಲ್ಲ ಕೋರಿ ಮನ್ಪರೆ ಪೋಯೆರ. ಕೋಡಿ ಸಾರು ಪಂದಿತ್ತೆರತ್ತ. ಓಕೆ ಓಕೆ ಇಜ್ಜಿ ಆವಡತ್ತೆ. Okay okay. Hello friends, ಸೈಡಲ್ಲಿದ್ದವರು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಹಾಕಿ, ರಿಟರ್ನ್ ಮಾಡ್ತೇನೆ. ದಾದೆ ಕಜಿಪು ಉಮೇಶ್ ಅಣ್ಣ, ಸ್ಪೆಷಲ್ ದಾದೇನಿ? ಮಾಮೂಲಿ ಮಾಮೂಲಿ ಪಂಡ ಒಂದು ವೆಜ್ ಅಂದತೆ. ಹೈಡಲ್ಲಿರೋರು ಬನ್ನಿ, ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಮೆಂಟ್ ಮಾಡಿ, ರಿಟರ್ನ್ ಮಾಡ್ತೇನೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಕಡವೇ ಪದ್ಯ ಮಾತ ಪನೊಂದಿತ್ತೆ ಮಾರ್ರೆ. ಬೊಕ್ಕ ಅವೆ ಮೇರ್ ತೂನೆಕ್ಕಲ ಇಲ್ಲಡೆ ಪೋಯಿ ಬೊಕ್ಕ ಆಫ್ ಮಂತೆರ್. ಅಂಚ ಬೊಕ್ಕ ಏರ್ಲ ಇತ್ತಿಜೆರ್ Live ಬೊಕ್ಕ ಬಂದ್ ಮಂತೆ.
ತೆಡಿಲ್ ಮಿಂಚುಂಡು ಅಲ್ಪ ಉಜಿರೆಡ್? ಮುಲ್ಪ ದಾಲ ಇಜ್ಜಿ. ಯಾನ್ ಮೂಲು ವಿಟ್ಲಡ್ ಉಲ್ಲೆ, ಮುಲ್ಪ ದಾಲ ತೆಡಿಲ್ ಮಿಂಚು ಬರೊಂದಿಜ್ಜಿ. ಹೈಡಲ್ಲಿ ಮೂರು ಜನ ಇದ್ದಾರೆ. ಯಾರಿದ್ದೀರಿ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಹಾಗೆ ಲೈಕ್ ಕೊಡಿ. ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಯಾರಿದ್ದೀರಾ ಕಮೆಂಟ್ ಮಾಡಿ. ಇಲ್ಲಿ ನಮ್ಮ ಉಮೇಶ್ ಗೌಡ್ರು ಇದ್ದಾರೆ, ಉಜಿರೆಯವರು, ಅವರಿಗೂ ಕೂಡ ಕನೆಕ್ಟ್ ಆಗಿ. Thank you so much for voting. ಹೈಡಲ್ಲಿರೋರು ಬಂದು ಕಮೆಂಟ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. ಕನಸಲ್ಲಿ ತುಂಬ ಕೆಟ್ಟಿರುವೆ ನಾನು. ಉಮೇಶ್ ಅಣ್ಣ Live ಉಲ್ಲರ? ಜನರೇ, ಹೈಡಲ್ಲಿರುವವರು ಬನ್ನಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಿನ್ ಮಾಡಿರೋ ಉಮೇಶ್ ಗೌಡ ಇವರನ್ನು ಪಿನ್ ಮಾಡಿರೋ I ಡಿಗೆ ಕನೆಕ್ಟ್ ಆಗಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ ಅವರನ್ನು. ಅವರು ರಿಟರ್ನ್ ಮಾಡ್ತಾರೆ ನಿಮಗೆ. ಮಾತಲ್ಲಿ ಹೇಳೋದಿಲ್ಲ ನಿನ್ನ ರೂಪದ ಬಣ್ಣ, ನನ್ನ ಹಾಡು ಸಾಲೋದಿಲ್ಲ ಗೋಕಾಕಿ ತಾವಣ್ಣ. ನಿನ್ನ ಪೂಜೆ ಮಾಡೋ ಆಸೆ ಮನೋಲ್ಲಾಸಿನಿ, ಪ್ರೀತಿಸೇ ಪ್ರೀತಿಸೆ ನಿನ್ನನ್ನು.
ಮಾತು ಮುರಿದು ಮಾತಾಡದೆ ಮೋಹಕ ಮೋಸವ ಮನಸ್ಸು ಆಕಾಶದು ಮೋಸದು ನೀರಿದು ಮುಚ್ಚಿ.